ಪ್ರಿಯ Aasare TV ವೀಕ್ಷಕರೇ, ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾವು ಸ್ವಾಗತವನ್ನು ಬಯಸುತ್ತೇವೆ. ಕಳೆದ ಅನೇಕ ಸಂಚಿಕೆಯಿಂದ ನಾವು ಜ್ಞಾನವಂತ ಮಹಿಳೆ ಅಂದರೆ ಕುಟುಂಬದಲ್ಲಿ ಸಮಸ್ಯೆಗಳು ಬರಬೇಕಾದ್ರೆ, ವೇದನೆಗಳು ಬರಬೇಕಾದ್ರೆ ಅದನ್ನೆಲ್ಲ ಯಾವ ರೀತಿ ಜಯಿಸಿಕೊಂಡು ಹೋಗಬಹುದು ಎಂಬಂಥ ಕೆಲವೊಂದು ವಿಷಯಗಳನ್ನು ನಾವು ಧ್ಯಾನಿಸಿಕೊಂಡು ಬರ್ತಾ ಇದ್ದೇವೆ. ಇವತ್ತು ಸಹ ಅನೇಕ ವಿಷಯಗಳನ್ನು ಧ್ಯಾನಿಸಲಿಕ್ಕೆ ಹೋಗ್ತೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಳ್ಳುವುದಕ್ಕಾಗಿ ನಮ್ಮ ಮಧ್ಯದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಬೀನಾ ಅಬ್ರಹಾಂ ಅವರು ಬಂದಿರುತ್ತಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸೋಳಾಗಿರ್ತೇನೆ. ಬನ್ನಿ ಸಿಸ್ಟರ್. ಕಳೆದ ಅನೇಕ ಸಂಚಿಕೆಯಿಂದ ನಾವು ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ನಾವು ಧ್ಯಾನಿಸಿಕೊಂಡು ಬಂದಿದ್ದೇವೆ. ಅನೇಕ ವಿಷಯಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಇವತ್ತಿಗೂ ಸಹ ನಾವು ಕೆಲವೊಂದು ವಿಷಯಗಳನ್ನು ತೆಗೆದುಕೊಂಡು ಅವರು ಬಂದಿರ್ತಾರೆ. ನಾವು ಈ ಸಮಯದಲ್ಲಿ ಅವರ ಬಾಯಿಂದಲೇ ಕೇಳುವ ಯಾವೆಲ್ಲ ರಹಸ್ಯಗಳು, ಯಾವೆಲ್ಲ ಗುಟ್ಟುಗಳಿದೆ, ಒಂದು ಕುಟುಂಬವನ್ನು ನಡೆಸಿಕೊಂಡು ಹೋಗಬೇಕಾದ್ರೆ ಯಾವ ರೀತಿಯಲ್ಲಿ ನಾವು ಜೀವಿಸಬೇಕು, ಬರುವಂತಹ ಸಮಸ್ಯೆಗಳನ್ನು ಯಾವ ರೀತಿ ನಾವು ಎದುರಿಸಿ ಮುಂದಕ್ಕೆ ಹೋಗಬಹುದು, ದೇವರ ವಾಕ್ಯದ ಆಧಾರದ ನಿಮಿತ್ತವಾಗಿ ನಾವು ಯಾವ ರೀತಿಯಲ್ಲಿ ಅದನ್ನು ಜಯಿಸಿಕೊಂಡು ಹೋಗಬಹುದು ಅಂತ ಹೇಳಿ ಅವರು ನಮಗೆ ತಿಳಿಸಿಕೊಡಲು ಬ ತಿಳಿಸಿಕೊಡೋದಕ್ಕಾಗಿ ಬಂದಿರುತ್ತಾರೆ. ಬನ್ನಿ, ಈ ಸಮಯದಲ್ಲಿ ಅವರ ಬಾಯಿಂದ ನಾವು ಈ ಸಮಯದಲ್ಲಿ ಕೇಳುವ. ಸಿಸ್ಟರ್, ಏನು ಇವತ್ತು ಹೇಳಲಿಕ್ಕೆ ಬಯಸ್ತೀರಾ? ಯಾವ ರೀತಿಯಲ್ಲಿ ಕುಟುಂಬದಲ್ಲಿ ಇರಬೇಕು, ಒಂದು ಸ್ತ್ರೀ ಆದವಳು ಒಂದು ಯಾವುದೇ ರೀತಿಯಲ್ಲಿ ಸಮಸ್ಯೆಗಳಲ್ಲಿಯೋ ಅಥವಾ ಯಾವುದೇ ನೋವಲ್ಲಿ ಇರುವಾಗ ಅವಳು ಯಾವ ರೀತಿಯಲ್ಲಿ ಅದರಿಂದ ಹೊರಗೆ ಬರಲಿಕ್ಕೆ ದೇವರ ವಾಕ್ಯದಿಂದ ಸಾಧ್ಯ ಅಂತೇಳಿ ನೀವು ಇವತ್ತು ಹೇಳಲಿಕ್ಕೆ ಬಯಸ್ತೀರಿ?
ಖಂಡಿತವಾಗಲೂ ಕಳೆದ ವಾರದಲ್ಲಿ ನಾವು ಧ್ಯಾನ ಮಾಡಿದ್ದೇವೆ ಅದರ ಬಗ್ಗೆ ಕೆಲವು ವಿಷಯಗಳೆಲ್ಲ.
ಹೌದು.
ಇವತ್ತು ಕೂಡ ಅದನ್ನೇ ನಾವು ಕಂಟಿನ್ಯೂ ಆಗಿ ಮಾಡಿಕೊಂಡು ಹೋಗಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಹ್ಞೂ,
ನಾವು ನೋಡಿದ್ದೇವೆ ಕಳೆದ ವಾರದಲ್ಲಿ ನಾನೊಂದು ಘಟನೆ ಹೇಳಿ ನಿಲ್ಲಿಸಿದ್ದೆ.
ಹೌದೌದು.
ಅದರ ಬಗ್ಗೆನೇ ಸ್ವಲ್ಪ ಹೇಳುವ. ಅದರಲ್ಲಿ ನಾವು ಅಂದರೆ ಹೊರಗಿನ ತೋರಿಕೆ ಯಾವ ರೀತಿಯಾಗಿ ನೋಡ್ತಾರೆ ಜನ, ದೇವರು ಒಳಗೆ ನೋಡುವಂಥವರು, ಆದರೆ ಮನುಷ್ಯ ಹೊರಗೆ ನೋಡಿ ತೀರ್ಪು ಮಾಡ್ತಾರೆ.
ಹ್ಞೂ, ಹೌದು.
ಅದರ ಬಗ್ಗೆ ಅದೇ ನಾವು ಹೋದಂಥ ಸ್ಥಳದಲ್ಲಿ ಅಂತ ಒಂದು ಘಟನೆ ಆಯಿತು.
ಹ್ಞೂ ಹ್ಞೂ
ಒಂದು ಅತ್ತೆ ಸೊಸೆಯ ಮಧ್ಯದಲ್ಲಿ ಆದಂಥ ಒಂದು ಸ ಮಾತುಕತೆ.
ಹ್ಞೂ
ಈ ಸಹೋದರಿ, ಸೊಸೆಯಾದ ಸಹೋದರಿಗೆ ವಾಕ್ಯ ಕಲಿಬೇಕು ಅನ್ನುವಂಥ ಒಂದು ಆಸೆ, ಆದರೆ ಇವರು ಮಧ್ಯದಲ್ಲಿ ಎಂಟ್ರಿ ಕೊಟ್ಟು ಈ ಥರ ಜೋರಾಗಿ ಮಾತಾಡಿ ಒಂದು ಮ್ಯಾನರ್ಸ್ ಇಲ್ಲದ ರೀತಿಯಲ್ಲಿ ಅವರು ಮಾತಾಡಿದ್ದು.
ಆಸೆ ಇತ್ತು. ಹ್ಞೂ
ಏನು ಪಾಸ್ಟ್ರು ಬಂದ ಕೂಡಲೇ ವಾಕ್ಯ ಹಿಡ್ಕೊಂಡು ನಿಂತಿದ್ದೀಯಲ್ಲ, ನಿಮ್ಮದೆಲ್ಲ ನನಗೆ ನಿನ್ನದೆಲ್ಲ ಗೊತ್ತುಂಟು, ಹ್ಞೂ ಆ ಥರ ಒಂದು ನೋಯಿಸುವಂಥ ಒಂದು ಮಾತನ್ನು ಅವರು ಆಡಿದ್ರ ಬಗ್ಗೆ ನಾನು ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯೇಸ್ವಾಮಿ ಹೇಳಿದ್ದಾರೆ ನೋಡಿ, ನಾವು ಕಳೆದ ವಾರದಲ್ಲಿ ಧ್ಯಾನ ಮಾಡಿದ ಲೂಕನ ಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ನಲವತ್ತ ಏಳನೇ ವಾಕ್ಯದಲ್ಲಿ ಈ ರೀತಿಯಲ್ಲಿ ನೋಡ್ತೇವೆ.
ಹ್ಞೂ
ಹೀಗಿರಲು ನಾನು ಹೇಳುವ ಮಾತೇನೆಂದರೆ, ಇವಳ ಪಾಪಗಳು ಬಹಳವಾಗಿದ್ದರೂ ಅವು ಕ್ಷಮಿಸಲ್ಪಟ್ಟಿವೆ. ಇದಕ್ಕೆ ಪ್ರಮಾಣವೇನೆಂದರೆ ಇವಳು ತೋರಿಸಿದ ಪ್ರೀತಿ ಬಹಳ.
ಇವಳು ತೋರಿಸಿದ ಪ್ರೀತಿ ಬಹಳ
ಆದರೆ ಯಾವನಿಗೆ ಸ್ವಲ್ಪ ಮಾತ್ರ ಕ್ಷಮಿಸಲ್ಪಟ್ಟಿದೆಯೋ ಅವನು ತೋರಿಸುವ ಪ್ರೀತಿಯು ಸ್ವಲ್ಪವೇ ಅಂದನು.
ಸ್ವಲ್ಪವೇ ಅಂದ. ಹ್ಞೂ
ಪಾಪಗಳು ಕ್ಷಮಿಸಲ್ಪಟ್ಟವರಿಗೆ, ಅಧಿಕವಾದ ಪಾಪ ಕ್ಷಮಿಸಲ್ಪಟ್ಟವರಿಗೆ ಕ್ರಿಸ್ತನ ಮೇಲೆ ಅಧಿಕವಾದ ಪ್ರೀತಿ ಆಟೋಮೆಟಿಕ್ ಆಗಿ ಬರ್ತದೆ.
ಹ್ಞೂ ಬರ್ತದೆ. ಹೌದು.
ಅದು ಯಾರು ಕಲಿಸಿಕೊಡಬೇಕು ಹಾಗೆಲ್ಲ, ಅದು ಅವರಿಗೆ ದೇವರು ಇಟ್ಟಿದ್ದಾರೆ ಒಳಗಡೆ.
ಹ್ಞೂ ಹೌದು
ಈಗ ಮತ್ತೆ ನೋಡ್ತೇವೆ, ಸ್ವಲ್ಪ ಯಾರಲ್ಲಿ ಸ್ವಲ್ಪ ಮಾತ್ರ ಯಾರು ಬಿಡ್ತಾರೆ ಅವರಿಗೆ ಸ್ವಲ್ಪ ಪ್ರೀತಿ ಅಂತ ನಾವು ನೋಡ್ತೇವೆ.
ಹೌದು. ಹ್ಞೂ
ಅದಕ್ಕೆ ದೇವರು ಹೇಳಿದ್ದಾರೆ ನೋಡಿ, ನೀವು ಅಳೆಯುವ ಅಳತೆಯಿಂದಲೇ ನಿಮಗೆ ಸಹ ಅಳೆದು ಸಿಗ್ತದೆ ಎಂಬುದಾಗಿ.
ನಿಮಗೆ ಅಳೆಯುವುದು. ಹೌದು. ಹ್ಞೂ
ನಾವು ಫುಲ್ಲಾಗಿ ಅಲ್ಲ ಜ ಅಳೆದು ಜಲ್ಲಾಡಿಸಿ ಹೀಗೆ ಮಾಡಿ ಹೊರಗೆ ಸೂಸುವ ಹಾಗೆ ಕೊಟ್ಟರೆ ನಮಗೆ ಸಹ ಹಾಗೆ ಸಿಗ್ತದೆ.
ಹ್ಞೂ ನಮಗೆ ಸಹ ವಾಪಸ್ ಹಾಗೆ ಸಿಗ್ತದೆ. ಹೌದು,
ನಾವು ಸ್ವಲ್ಪ ಕೊಟ್ಟರೆ ಅಷ್ಟೇ ನಮಗೆ ಸ್ವಲ್ಪನೇ ಸಿಗುವಂಥದ್ದಂತ ನಮಗೆ ವಾಕ್ಯದಲ್ಲಿ ಸಹ ನೋಡಲಿಕ್ಕಾಗ್ತದೆ, ಲೋಕದ ಪ್ರಕಾರ ಕೂಡ ಅದು ಹಾಗೆಯೇ ನೋಡಲಿಕ್ಕೆ ಆಗ್ತದೆ.
ನಮಗೆ ಸ್ವಲ್ಪ ಸಿಗ್ತದೆ. ಹೌದು. ಹ್ಞೂ ಹ್ಞೂ
ಆಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಸಹೋದರಿಯ ಜೀವಿತದಲ್ಲಿ ಇವರು ಈ ನಾವು ನೋಡಿದೆವು ದುರಾಚಾರಿಯಾದ ಹೆಂಗಸಿನ ಬಗ್ಗೆ ಪೂರ್ಣವಾಗಿ ದೇವರಿಗೆ ಅವಳು ಒಪ್ಪಿಸಿಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಯಾವುದೂ ಅವಳು ಇಟ್ಕೊಳ್ಳಲಿಲ್ಲ, ಅವಳಿಗಿದ್ದದೆಲ್ಲವನ್ನು ಅವಳು ಒಪ್ಪಿಸಿಕೊಟ್ಳು.
ಹೌದು. ಹ್ಞೂ
ಅವಳ ಆ ಒಂದು ಪ್ರೀತಿಯನ್ನು ತೋರಿಸಿದಕ್ಕೆ ಯೇಸ್ವಾಮಿ ಹೇಳ್ತಾ ಇದ್ದಾರೆ ಅಲ್ಲಿ, ಇವಳ ಪಾಪಗಳು ಬಹಳವಾಗಿದ್ದರೂ ಅವು ಕ್ಷಮಿಸಲ್ಪಟ್ಟಿವೆ.
ಹ್ಞೂ ಹೌದು. ಹ್ಞೂ
ಯೇಸ್ವಾಮಿ ಹೇಳಿ ಆಗಿದೆ, ಈಗ ಇವಳದು ಬಾ ಪಾಪ ಬಹಳ ಇತ್ತು, ನಾನು ಅದನ್ನು ಕ್ಷಮಿಸಿದ್ದೇನೆ.
ಹ್ಞೂ
ಅದಕ್ಕೆ ಪ್ರಮಾಣ ಏನಂದರೆ ಅವಳು ತೋರಿಸಿದ ಪ್ರೀತಿಯೇ.
ಪ್ರೀತಿ. ಹ್ಞೂ ಹ್ಞೂ
ನೀವೆಲ್ಲ ನೋಡಿದ್ದೀರಿ, ಎಲ್ಲರೂ ಕಾಣುವ ಹಾಗೆ ಅವಳು ಬಂದು ನನ್ನ ಮೇಲೆ ಪ್ರೀತಿ ತೋರಿದಾಳೆ.
ಹೌದು. ಈಗ ನೋಡಿ, ಇವಳು ಮಾಡಿದಂಥ ಕೆಲವು ಕಾರ್ಯಗಳೇನಂತ ಹೇಳಿದರೆ ಇದು ನಿಜವಾಗಿಯೂ ಇವತ್ತಿನ ದಿನದ ಆರಾಧನೆಗೆ ಸಮಾನವಾಗಿದೆ. ನೋಡಿ, ಅವಳು ಬರ್ತಾಳೆ, ದೇವರ ಮುಂದೆ ಬಂದು ಮೊದಲು ಮೊಣಕಾಲಾಗ್ತಾಳೆ.
ಹೌದು ಹೌದು.
ಅಂದರೆ ಮೊದಲು ಅವಳು ಅಳ್ತಾಳೆ.
ಹ್ಮ್
ಅವಳ ಕಣ್ಣಲ್ಲಿ ಅಂದರೆ ಯೇಸುವನ್ನು ನೋಡಿದ ಕೂಡಲೇ ಅವಳ ಬ ಕಣ್ಣಲ್ಲಿ ಬಂದದ್ದು ಒಂದು ನೀರು ಏನಂದರೆ, ದೇವರೇ ನಾನು ಪಾಪಿ ಆಗಿದ್ದೇನೆ, ನಿನ್ನ ಮುಂದೆ ನಿಲ್ಲುವುದಕ್ಕೆ ಯಾವ ಯೋಗ್ಯತೆ ಸಹ ಇಲ್ಲ.
ಹ್ಮ್ ಪಶ್ಚಾತ್ತಾಪದ ಕಣ್ಣೀರು. ಹ್ಮ್ ಹೌದು ಹೌದು.
ಹೌದಾ ಅಲ್ವಾ? ಯಾವ ಯೋಗ್ಯತೆ ಇಲ್ಲ ದೇವರೇ, ಆದರೂ ಸಹ ನಿನ್ನ ಮುಂದೆ ಬಂದು ನಿನ್ನ ಸನ್ನಿಧಾನದಲ್ಲಿ ಬರುವಾಗೆ ನೀನು ನನಗೆ ಕೃಪೆ ಕೊಟ್ಟಿದ್ದೀಯ. ಆ್ಯಕ್ಚುಲಿ ಆ ಒಂದು ಪ್ರಾಂತ್ಯದಲ್ಲಿ ಎಷ್ಟೋ ಜನ ಅಂತಹ ಒಂದು ಸ್ವಭಾವವುಳ್ಳವರು ಇದ್ದರು.
ಹ್ಮ್ ಹೌದು
ಆದರೆ ಇದರಲ್ಲಿ ನಮಗೆ ಸತ್ಯವೇದದಲ್ಲಿ ಅದು ನಮಗೆ ಪ್ರಕಟ ಆಗಲಿಲ್ಲ.
ಹೌದು.
ಆದರೆ ಇವಳು ಮಾಡಿದಂಥ ಒಂದು ಒಳ್ಳೆ ಕ್ರಿಯೆಗಳಲ್ಲಿ ತೋರಿ ಬಂತು.
ಹಾ
ಏನಂತ ಹೇಳಿದರೆ, ಅವಳು ದೇವರ ಮುಂದೆ ಬರ್ತಾಳೆ, ದೇವರೇ ಸ್ವಂತ ರಕ್ಷಕನು ಅಂತೇಳಿ ಅವಳು ಅಂಗೀಕರಿಸಿಕೊಳ್ತಾಳೆ. ಅವಳ ಪಾಪ ಪರಿ ಅಂದರೆ ಯೇಸುಸ್ವಾಮಿ ಹೇಳಿದರು ನೋಡಿ, ಅದು ಕೊನೆಯದಾಗಿ ನಿನ್ನ ನಂಬಿಕೆ ನಿನ್ನನ್ನು, ಅವಳು ಏನಾದರೂ ಕೇಳಿದ್ಲಾ, ದೇವರೇ ನನ್ನನ್ನು ಕ್ಷಮಿಸು, ದೇವರೇ ನನ್ನನ್ನು ಇದು ಮಾಡು ಅಂತೇಳಿ?
ಹ್ಮ್ ಹೌದು. ಅದೇ.
ಹಾಂ, ದೇವರಿಗೆ ಗೊತ್ತಿತ್ತು ರಕ್ಷಿಸಲ್ಪಟ್ಟಿದ್ದಿ ನೀನು.
ಹ್ಮ್
ಇನ್ನೊಂದು ಸಮ ಅವಳಿಗೆ ಸಮಾಧಾನವೇ ಇಲ್ಲ.
ಅದೇ.
ಅವಳಿಗೆ ಒಂದು ಯಾವ ಕಡೆಯಿಂದಲೂ ರಕ್ಷಣೆ ಇಲ್ಲ, ಇನ್ನೊಂದು ಅವಳ ಜೀವಿತದಲ್ಲಿ ಸಮಾಧಾನವೇ ಇಲ್ಲ ಅಂತೇಳಿ ಇಂತಹ ಕಸಬು ಅಂದರೆ ಈ ರೀತಿಯಾದಂಥ ಒಂದು ರೂಟಿಗೆ ಕೆಲಸಕ್ಕೆ ಹೋಗಿರ್ಬೋದು, ನಮಗೆ ಗೊತ್ತಿಲ್ಲ.
ಸಮಾಧಾನ ಕೆಲಸಕ್ಕೆ. ಹ್ಮ್
ಆದರೆ ಅವಳ ಜೀವನದಲ್ಲಿ ಅವಳು ಪರಿಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡ್ತಾಳೆ. ಪರಿಪೂರ್ಣವಾಗಿ ಅವಳು ಕಣ್ಣಲ್ಲಿ ಕಣ್ಣಿಟ್ಟು, ದೇವರ ಕಣ್ಣಲ್ಲಿ ಕಣ್ಣಿಟ್ಟು ದೇವರ ಕರುಣೆಯಿಂದ ನೋಡಿರ್ಬೋದು. ಆ ಕರುಣೆ ಅವಳ ಪಾಪವನ್ನು ಏನು ಮಾಡಿತು?
ಕ್ಷಮಿಸಿ.
ಹೊರಗಡೆ ಬರುವ ಹಾಗೆ ಮಾಡಿತು.
ಹೌದು
ಅವಳು ಬಂದ ಕಣ್ಣಲ್ಲಿ ಹಾಗೆ ಸುರಿತಾನೇ ಇದೆ, ಸುರಿತಾನೇ ಇದೆ. ಹಳೆ ಒಡಂಬಡಿಕೆಯಲ್ಲಿ ಸಹ ನಾವು ನೋಡ್ತೇವೆ ಹನ್ನಾಳ ವಿಷಯದಲ್ಲಿ.
ಹೌದು
ಆದರೆ ಹನ್ನಾಳು ಇಂತಹವರಲ್ಲ, ಆದರೆ ಹನ್ ದುಃಖ, ಮನೋವ್ಯಥೆ ಅಂದರೆ ಅಷ್ಟು ಬಹು ದುಃಖದಿಂದ ಅವಳನ್ನು ಪರಾಮರಿಸುವವರು ಯಾರೂ ಇರಲಿಲ್ಲ.
ಹೌದು ಅವಳ ದುಃಖ ಪ್ರಕಟ
ಒಂದು ಗಂಡ ಇದ್ದ ಅಷ್ಟೇ. ಒಂದು ಗಂಡ ಸಹ ಸಮಾಧಾನ ಪಡುವಷ್ಟು ಪಡಿಸುವಷ್ಟು ಪಡಿಸ್ಬೋದು, ಮತ್ತು ಇನ್ನೂ ಹೆಚ್ಚಾಗಿ ಏನಾದರೂ ಮಾಡಲಿಕ್ಕೆ ಆಗ್ತದ? ಇಲ್ಲ. ಆದರೆ ಅವಳ ಜೀವನದಲ್ಲಿ ತುಂಬ ವೇದನೆ ಇತ್ತು. ಊರಿನವರು ವೇದನೆ ಕೊಡ್ತಾಯಿದ್ರು. ಸ್ವಂತ ಮನೆಯಲ್ಲಿ ಅವಳ ಸವತಿ ಅವಳಿಗೆ ಏನು ಮಾಡ್ತಾಯಿದ್ಲು?
ಹ್ಮ್
ಪೀಡಿಸ್ತಾ ಇದ್ಲು.
ಪೀಡಿಸ್ತೇನೆ.
ಪ್ರತಿದಿನ ಪೀಡನೆ. ಒಂದು ವ್ಯಕ್ತಿಗೆ ಪ್ರತಿದಿನ ಪೀಡಿಸ್ತಾ ಇದ್ರೆ ಅವರ ಮನಸ್ಥಿತಿ ಏನಾಗ್ತದೆ ಹೇಳಿ?
ತುಂಬ
ಅವರ ಗ್ಯಾರಂಟಿ ಸೈಕೋ ನಿಜವಾಗ್ಲೂ.
ಕಷ್ಟ. ಹೌದು ಹೌದು.
ಈಗ ನೀವು ನೋಡಿ, ನಿಮ್ಮನ್ನು ಯಾವಾಗಲೂ ಬೈತಾನೆ ಇದ್ದರೆ ಬೈತಾನೆ ಇದ್ದರೆ ಏನಾಗ್ತದೆ ಹೇಳಿ?
ಮಾನಸಿಕವಾಗಿ
ಮಾನಸಿಕ ಒತ್ತಡಕ್ಕೆ ನಾವು ಖಿನ್ನತೆಗೆ ಒಳಗಾಗ್ತೇವೆ, ನಮಗೆ ಆಗಲ್ಲ.
ಹೋಗಿ ಬಿಡ್ತೇವೆ. ಹೌದು
ಅಯ್ಯೋ, ಯಾವ ರೀತಿಯಲ್ಲಿ ನಾವು ಇದರಿಂದ ಹೊರಗಡೆ ಬರೋದು, ಹೇಗೆ ಬರೋದು, ಈ ಎಲ್ಲ ದುಃಖನ ಹೊತ್ಕೊಂಡು ಏ ಓಡ್ ಬರ್ತಾಳೆ ಅನ್ನ. ಅನ್ನ ಓಡ್ ಬಂದು ದೇವರ ಸನ್ನಿಧಾನದಲ್ಲಿ ಇಟ್ಟು ಜೋ ಅಂದರೆ ಅವಳು ಬಾಯಿ ತೆರೆದು ಹೇಳಲಿಲ್ಲ, ಬಾಯಿ ತೆರೆದು ಹೇಳಲಿಲ್ಲ.
ಹೌದು.
ಅವಳ ಕಣ್ಣಲ್ಲಿ ಕಣ್ಣೀರು, ಮನಸ್ಸಲ್ಲಿ ಗಡಗಡ ಗಡಗಡ ಅಂತ ಬರೋದು ನೋಡಿ ಅಲ್ಲಿ ಯಾಜಕ ಏನಂತ ಹೇಳ್ತಾನೆ, ಏಲಿ,
ಮನಸ್ಸಲ್ಲಿ. ಹೌದು. ಇವಳು ಮದ್ಯಪಾನ ಮಾಡಿ ಬಂದಿದ್ದಾಳೆ,
ಹಾಂ ನಿಂದು ರಾತ್ರಿ ಕುಡ್ದಂಥ ಮದ್ಯ ಇನ್ನೂ ಸಹ ಇಳಿಲಿಲ್ವಾ?
ಇಳಿಲಿಲ್ವಾ?
ಅಲ್ಲಿ ಯಾಜಕ ಆಡಿಸಿದ್ದು.
ಹೌದು.
ಇಲ್ಲಿ ಅದೇ ಪ್ರಕಾರವಾಗಿ ಇವಳ ದುಃಖ, ಇವಳ ನೋವು, ಇವಳ ಎಲ್ಲ ವೇದನೆಯನ್ನು ಕರ್ತನ ಮುಂದೆ ಹಾಕ್ತಾ ಇದ್ದಾಳೆ ಅವಳು.
ಅದೇ ಅದೇ. ಹ್ಮ್
ಏ ನೋಡಿ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಾವು ಹುಡುಕುವುದಾದರೆ ನಾವು ಕಂಡುಕೊಳ್ತೇವೆ.
ಹ್ಮ್
ನರರೆಲ್ಲರಿಗೂ ನನ್ನ ದೇವರು ದೇವರು, ನರಪ್ರಾಣಿಗಳಿಗೆಲ್ಲ ದೇವರು.
ದೇವರು.
ಪ್ರಾರ್ಥನೆಯನ್ನು ಕೇಳುವಾತ ದೇವರು ಒಬ್ಬನು ಮಾತ್ರ.
ಖಂಡಿತ.
ಆತನ ಪಾದ ಹತ್ರ ಬಂದು ಅವಳೆಲ್ಲ ಕಣ್ಣೀರು, ಅವಳೆಲ್ಲ ದುಃಖ, ಅವಳೆಲ್ಲ ವೇ ಯೇಸು ಸ್ವಾಮಿ ಬಳಿ ಬಂದು, ದೇವರೇ ನಾನು ಪಾಪಿಯಾಗಿದ್ದೇನೆ ಅಂತ ಹೇಳಿದ್ಲ? ಯೇಸುವೆ ನಾವು ವ್ಯಭಿಚಾರಣೆ ಆಗಿದ್ದೇನೆ ಅಂತ ಹೇಳಿದ್ಲ? ನಾನು ಸೂಳೆಗಾರಿಕೆ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ಲ? ಯೇಸುವೆ ನಾನು ಇಂಥ ತಪ್ಪುಗಳಲ್ಲಿ ನಾನು ಹಾದು ಹೋಗ್ತಾ ಇದ್ದೇನೆ ಅಂತ ಹೇಳಿದ್ಲ? ಅಥವಾ ಯೇಸುವೆ ಏನಾದರೂ ಹೇಳಿದ್ನ? ಯಾಕೆ ಯೇಸುಗೆಲ್ಲ ಗೊತ್ತುಂಟು.
ಹೌದು, ಸರ್ವಶಕ್ತಿ.
ನಮ್ಮ ಹೃದಯದ ಒಂದೊಂದು ಮಿಡಿತ, ನಮ್ಮ ಆಲೋಚನೆ ಎಲ್ಲವನ್ನು ತಿಳಿದಿರುವಂಥ ದೇವರು ನಮ್ಮ ದೇವರು, ನಮ್ಮ ಸೃಷ್ಟಿಕರ್ತನು.
ಖಂಡಿತ ಖಂಡಿತ.
ಆಗಿದ್ಮೇಲೆ ಯೇಸುವೇ ಹೇಳ್ಬೋದಿತ್ತಲ್ಲ, ನೀ ನನ್ನನ್ನು ಮುಟ್ಟಬೇಡ, ನೀಗೆ ಪಾಪಿಯಾಗಿದೆಯಾ ಅಂದೆ.
ಹ್ಮ್
ನನ್ನ ದೇವರು ಏನೂ ಹೇಳಲಿಲ್ಲ. ಕರುಣಾಮಯಿ ಆದಂಥ ಯೇಸು ಜಸ್ಟ್ ಅವಳ ಆ ಕಣ್ಣನ್ನು ನೋಡಿದಾಗ ಅವಳು ಮಾಡಿದಂಥ ಎಲ್ಲ ತಪ್ಪು ಅವಳಿಗೆ ಅರ್ಥವಾಯಿತು ಎಲ್ಲ. ಅದಕ್ಕೋಸ್ಕರವಾಗಿ ಅವಳೆಲ್ಲ ದುಃಖಗಳನ್ನು ಅವಳೇನು ಮಾಡ್ತಾಳೆ, ಪಾದಕ್ಕೆ ಹಾಕ್ತಾಳೆ.
ದೇವರ ಪಾದಕ್ಕೆ. ಹೌದು.
ಅದು ಹಾಕಿದ ಕೂಡಲೇ ಬ ಮತ್ತೆ ಅವಳಿಗೇನು ಅನ್ನಿಸ್ಲಿಲ್ಲ. ಅವಳ ನಾಚಿಕೆ, ಅವಳ ಏನು ಅಲ್ಲಿ ನಾನತ್ವ ಎಲ್ಲ ಕರ್ತನ ಮುಂದೆ ಸಾಯಿತು.
ಹೌದು.
ಅದಕ್ಕೋಸ್ಕರವಾಗಿ ಅವಳ ಕೂದಲನ್ನು ತೆಗೆದು ಸ್ವತಃ ಅವಳ ಸೌಂದರ್ಯವನ್ನು ಕರ್ತನ ಪಾದಕ್ಕೆ ಒಪ್ಪಿಸಿಕೊಟ್ಟು ಹೊರಸ್ತಾಳೆ.
ಹೌದು.
ಅವನು ಫಿಲಿಪ್ಪನ ಪತ್ರಿಕೆಯಲ್ಲಿ ಸಹ ನಾವು ನೋಡ್ತೇವೆ ಅಲ್ಲ, ಪೌಲ ಒಂದು ಮಾತು ಹೇಳ್ತಾನೆ, ಏನಂತ ಹೇಳಿ,
ಕ್ರಿಸ್ತ
ಪಿಲಿ ಕ್ರಿಸ್ತನ ನಿಮಿತ್ತವಾಗಿ ನಾನು ಎಲ್ಲವನ್ನು ಕಸವೆಂದು ಎಣಿಸ್ತೇನೆ.
ಎಲ್ಲವನ್ನ. ಹೌದು.
ಪ್ರತಿಯೊಂದು ಒಳ್ಳೆ ಶ್ರೀಮಂತ ಆಗಿದ್ದ, ಒಳ್ಳೆ ಜ್ಞಾನಿ ಆಗಿದ್ದ, ಎಲ್ಲವನ್ನು ತಿಳಿದವನಾಗಿದ್ದ, ಅವನು ಕ್ರಿಸ್ತನಿಗೋಸ್ಕರವಾಗಿ, ಲೋಕಕ್ಕಾಗಿ ಅಲ್ಲ, ಕ್ರಿಸ್ತನಿಗೋಸ್ಕರವಾಗಿ. ಕ್ರಿಸ್ತನಿಗಾಗಿ ನಾವು ಹುಚ್ಚ, ಅನೇಕ ವಿಷಯಗಳನ್ನು ಅವನು ಹೇಳ್ತಾನೆ, ನಾನು ಹುಚ್ಚ ಆಗಿದ್ದೇನೆ, ನಾನು ಕಸ ಆಗಿದ್ದೇನೆ, ಎಲ್ಲವನ್ನು ಕಡೆಗಾಣಿಸ್ತೇನೆ, ನನಗೆ ಇದು ಲೋಕದಲ್ಲಿ ಯಾವುದೂ ಬೇಡ, ನನಗೆ ಯೇಸು ಮಾತ್ರ ಸಾಕು, ಯೇಸು ಒಬ್ಬನೇ ಸಾಕು ಅಂತೇಳಿ ಇವಳು ಸಾಧನೆ ಮಾಡ್ತಾನೆ, ನನಗೆ ಯೇಸು ಮಾತ್ರ ಸಾಕು.
ಹೌದು. ಹೌದು. ಖಂಡಿತ. ಹ್ಮ್.
ಲೋಕ ಅಲ್ಲಿ ಅಲ್ಲಿ ನೆರೆದವರೆಲ್ಲರೂ ನನ್ನನ್ನು ನೋಡಿ ಏನೇ ಗೇಲಿ ಮಾಡಲಿ, ನನಗೆ ಅದು ಯಾವುದು ಬೇಡ. ನೆಕ್ಸ್ಟ್ ಅವಳು ಏನು ಮಾಡ್ತಾಳೆ? ಮುದ್ದಿಡ್ತಾಳೆ.
ಮುದ್ದಿಡ್ತಾಳೆ.
ಮುದ್ದಿಡೋದು ಅಂದರೆ ಏನು ಹೇಳಿ? ಪೂರ್ಣ ಹೃದಯದಿಂದ, ಪೂರ್ಣ ಪ್ರಾಣದಿಂದ, ಪೂರ್ಣ ಶಕ್ತಿಯಿಂದ ನಾವು ದೇವರನ್ನು ಆರಾಧಿಸುವುದು, ದೇವರನ್ನು ಸ್ತುತಿಸುವುದು.
ದೇವರ ಪ್ರೀತಿಸು, ಆರಾಧಿಸು.
ಹಾಂ, ಕೊನೆಯದಾಗಿ ಅವಳು ಏನು ಮಾಡ್ತಾಳೆ? ತೈಲವನ್ನು ಹಚ್ತಾಳೆ.
ಆಗ್ತಾಳೆ.
ಇವತ್ತು ಇದು ಯಾವುದಕ್ಕೆ ಸೂಚನೆ ಆಗಿದೆ ಅಂದರೆ, ಜೀವಂತ ದೇವರನ್ನು ಜೀವಂತರಾದಂಥ ನಾವು ಆರಾಧನೆ ಮಾಡುವುದು ಹೇಗೆ ಅಂತೇಳಿ ನಮ್ಮನ್ನೇ ಪರಿಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಟ್ಟು ನಾವು ದೇವರನ್ನು ಆರಾಧಿಸಬೇಕು.
ಖಂಡಿತ.
ಇವತ್ತಿನ ಆರಾಧನೆ ಏನಾಗಿದೆ ಹೇಳಿ? ಎಷ್ಟೂ ಹೇಳಿದರು, ನಾನಂತ ಏನು ಮಾಡೋದಿಲ್ಲ, ದೇವರನ್ನು ಎಷ್ಟು ಬೇಕಷ್ಟೇ ಆರಾಧಿಸ್ತೇನೆ, ನನ್ನ ಬಟ್ಟೆ ಹಾಳಾಗ್ತದೆ, ನಾನು ಐರನ್ ಮಾಡಿದಂತ, ಹೌದಲ್ಲ? ಹೃದಯಪೂರ್ವಕವಾಗಿ ಆರಾಧನೆ ಬರ್ತದ ಹೇಳಿ? ನಾವು ದೇವರನ್ನು ಆರಾಧಿಸಬೇಕು. ಮನಪೂರ್ವಕವಾಗಿ ನಾವು ಆರಾಧಿಸಿದರೆ ನನ್ನ ದೇವರು ಆರಾಧನೆಯಲ್ಲಿ ಆರಾಧನೆಯಲ್ಲಿ ಇಷ್ಟಪಡುವಷ್ಟು, ಆರಾಧನೆಯನ್ನು ಮೆಚ್ಚುವಷ್ಟು ಬೇರೆ ಯಾವುದನ್ನು ಸಹ ಮೆಚ್ಚುವುದಿಲ್ಲ ಅಲ್ಲ.
ಹೌದು.
ಯಾಕೆಂದರೆ ಸ್ತುತಿ ಸ್ತೋತ್ರಗಳ ಮಧ್ಯದಲ್ಲಿಯೇ ನನ್ನ ದೇವರು ಜೀವಿಸುವವನು.
ಹೌದೌದು. ವಾಸಿಸು.
ನಾವೇ ಆರಾಧನೆ ಮಾಡಬೇಕು ಅಂತ ಇಲ್ಲ. ಕೋಟ್ಯಾನು ಕೋಟಿ ಲಕ್ಷೋಪಲಕ್ಷ ದೇವದೂತರುಗಳು ದೇವರನ್ನು ಪ್ರತಿ ಕ್ಷಣ ಆರಾಧಿಸ್ತಾರೆ. ಆದರೂ ನನ್ನಿಂದ ನಮ್ಮಿಂದ ಬಯಸುವುದು ದೇವರು ಏನು ಹೇಳಿ? ಆರಾಧನೆ.
ಸ್ತುತಿ ಸ್ತೋತ್ರ.
ನಾವು ದೇವ್ರನ್ನ ಸ್ತುತಿಸಬೇಕು, ನಾವು ದೇವ್ರನ್ನ ಕೊಂಡಾಡಬೇಕು, ದೇವರ ಜೊತೆಯಲ್ಲೇ ಇರಬೇಕು ಅಂತೇಳಿ ದೇವರು ಬಯಸ್ತಾನೆ. ಆದರೆ ನಾವೇನು ಮಾಡ್ತೇವೆ ಇವತ್ತು?
ಹೌದು.
ಸಾಕು ಸಾಕು, ತುಂಬ ದೇವರನ್ನು ಅವ್ರು ಮಾಡ್ಕೊಳ್ತಾರ ಮಾಡ್ಕೊಳ್ಳಿ ಅಲ್ವಾ? ಹೌದಾ ಅಲ್ಲ ಸಿಸ್ಟರ್?
ಹೌದೌದು.
ಈಗ ನೀವು ಈ ದಿನಗಳಲ್ಲಿ ಆಗ್ತಾ ಇರುವಂಥ ಸನ್ನಿವೇಶಗಳು ಏನು ಹೇಳಿ?
ಅದೇ.
ಹ್ಞೂ ಅವ್ರು ಮಾಡ್ಕೊಳ್ತಾರ ಮಾಡಲಿ, ನನಗೆಲ್ಲ ಆಗಲ್ಲಪ್ಪ, ನಾನು ಜೋರಾಗಿ ಚಪ್ಪಾಳೆಲ್ಲ ತಟ್ಟಲ್ಲ, ನಾನು ಏನಿದ್ರು ಸಹ ಡೀಸೆಂಟಾಗಿ
<laughs>
ಅದು ಡೀಸೆಂಟ್ ಅಲ್ಲ. ನಾವು ಪ ಹೃದಯಪೂರ್ವಕವಾಗಿ ದೇವರನ್ನ ಆರಾಧಿಸ್ಬೇಕು.
ಹೌದು,
ಹೃದಯಪೂರ್ವಕವಾಗಿ ನಾವು ದೇವರನ್ನ ಆರಾಧಿಸ್ಬೇಕಾದ್ರೆ ನಮಗೇ ಗೊತ್ತಿಲ್ಲದೆ ನಾವು ನೃತ್ಯ ಮಾಡ್ತೇವೆ, ನಮಗೇ ಗೊತ್ತಿಲ್ಲದೆ ಕಣ್ಣೀರು ಬರ್ತದೆ.
ಖಂಡಿತ. ಹೌದು,
ನಮ್ಮ ಯಾರು ನೋಡಲಿ ಯಾರು ನೋಡದೇ ಇದ್ದರು ನಾನು ನನ್ನ ದೇವರು, ನಾನು ನನ್ನ ದೇವರಿಗೆ ಕೊಡುವಂಥ ಮಾನವನ್ನು ಕೊಟ್ಟರೆ, ನಾನು ನನ್ನ ದೇವರಿಗೆ ಕೊಡುವಂಥ ಗೌರವವನ್ನು ಕೊಟ್ಟರೆ, ನಾನು ನನ್ನ ದೇವರಿಗೆ ಕೊಡಬೇಕಾದದನ್ನು ನಾನು ಕೊಟ್ಟರೆ, ನನ್ನ ದೇವರು ಎಲ್ಲ ರೀತಿಯಾದಂಥ ಆಶೀರ್ವಾದದಿಂದ ನಮ್ಮನ್ನು ತುಂಬಿಸ್ತಾನೆ.
ಅಷ್ಟೇ, ಖಂಡಿತವಾಗ್ಲು, ನಿಜವಾಗ್ಲೂ ಸಿಸ್ಟರ್.
ನೀವೇನು ಹೇಳ್ತೀರಾ ಸಿಸ್ಟರ್? ಹಾಂ,
ಅದು ಅದಕ್ಕೆ ಅದರ ಒಂದು ಹಿಡನ್ ಮೀನಿಂಗ್ ಅಂದರೆ ಅದೇ, ನಾವು ಪೂರ್ಣವಾಗಿ ದೇವರನ್ನು ಆರಾಧನೆ ಮಾಡುವಂಥ ರೀತಿ ಯಾವ ರೀತಿಯಾಗಿ ಅಂತ.
ಹೌದು, ಹ್ಞೂ, ಹೌದು, ಹ್ಞೂ,
ಹೆಚ್ಚು ಕ್ಷಮಿಸಲ್ಪಟ್ಟವರಿಗೆ ಏನಾಗ್ತದೆ, ಹೆಚ್ಚು ಅವರಿಗೆ ಪ್ರೀತಿ ಬರ್ತದೆ.
ಹೌದು ಹೌದು ಹೌದು
ಆ ಪ್ರೀತಿ ಏನಾಗ್ತದೆ, ದೇವರ ಸಮ್ಮುಖಕ್ಕೆ ಬರುವಾಗ ಆಟೋಮೆಟಿಕ್ಕಾಗಿ ಅದು ತೋರ್ಪಡಿಸ್ತಾರೆ ಅವರು.
ಹೌದು. ನಾನು ಯಾಕೆ ಇದನ್ನು ಹೇಳ್ಕೊಂಡು ಬಂದೆ ಅಂದರೆ, ನೋಡಿ, ನೀವೇನಂತ ಹೇಳಿದರೆ, ಒಂದು ಒಬ್ಬರ ಕುಟುಂಬಕ್ಕೆ ನಾವು ಹೋಗಿದ್ದು, ಅಲ್ಲಿ ಒಂದು ಸಮಸ್ಯೆ ಅಂದರೆ ಆ ಸಿಸ್ಟ್ರಿಗೆ ಏನೋ ಒಂದು ಕಲಿಬೇಕಿತ್ತು, ಏನೋ ಒಂದು ಕಲಿ ತಿಳ್ಕೊಳ್ಬೇಕಿತ್ತು, ಏನೋ ಒಂದು ಪ್ರಶ್ನೆ ಅವರ ಹೃದಯದಲ್ಲಿ ಕಾಡ್ತಾ ಇತ್ತು, ಅದನ್ನು ತಿಳ್ಕೊಳ್ಬೇಕು ಅಂತ ಬಂದರೆ ವಿನಃ ಸೇವಕರನ್ನು ಮೆಚ್ಚಿಸ್ಲಿಕ್ಕೋ ಅಥವಾ ನಿಮ್ಮನ್ನು ಮೆಚ್ಚಿಸ್ಲಿಕ್ಕೋ ಇನ್ನು ಬೇರೆ ಯಾರನ್ನು ಮೆಚ್ಚಿಸ್ಲಿಕ್ಕೆ ಅವರು ಬರಲಿಲ್ಲ.
ಹೌದು, ಏನೋ ಒಂದು ತಿಳ್ಕೊಳ್ಬೇಕು, ಬರಲಿಲ್ಲ.
ನಾವೇ ಪ್ರ ಸರಿಯಾಗಿ ತಿಳ್ಕೊಳ್ಬೇಕು. ಅಂದರೆ ಒಂದು ಪ್ರ ವ್ಯಕ್ತಿಗೆ ಕೊಡಬೇಕಾದದನ್ನು ನಾವು ಕೊಡಬೇಕು, ಯಾರೇ ಆಗಲಿ.
ಖಂಡಿತವಾಗ್ಲು
ಈಗ ನನಗೆ ನನ್ನದೇ ಆದಂಥ ಮರ್ಯಾದೆ ಅಂತ ಹೇಳಿದೆ, ನಿಮಗೆ ನಿಮ್ಮದೇ ಆದಂಥದ್ದಿದೆ.
ಹಾಂ,
ಈಗ ಪರಸ್ಪರ ನಾವು ಏನು ಮಾಡುವವರಾಗಿರಬೇಕು?
ಸನ್ಮಾನಿಸಬೇಕು.
ಸನ್ಮಾನಿಸುವವರಾಗಿರಬೇಕು, ಗೌರವಿಸುವವರಾಗಿರಬೇಕು. ಅದನ್ನು ಬಿಟ್ಬಿಟ್ಟು ಈಗ ಬಂದಂಥ ಆ ಒಂದು, ಈಗ ನೀವು ಬಂದ್ರಿ, ನಿಮ್ಮ ಮುಂದೆ ಆ ರೀತಿಯಲ್ಲಿ ಹೇಳಿದಾಗ ಅವರಿಗೆ ಒಂದು ರೀತಿ ಬೇಜಾರಾಗಿರಲ್ವ?
ಮತ್ತೆ
ಹಾಂ, ಈಗ ಎಲ್ಲ ತಂದೆ ತಾಯಿ ಸಹೋದರ ಸಹೋದರಿ ಅವರ ಸಂಬಂಧಗಳನ್ನೆಲ್ಲ ಬಿಟ್ಟು ಅವರು ಇಲ್ಲಿ ಬಂದಿರ್ತಾರೆ.
ಹೌದು,
ಹಾಗಾದರೆ ನಾವು ಯಾಕೆ ಇವತ್ತಿಗೂ ಸಹ ಜನಗಳು ಯಾಕೆ ತಿಳ್ಕೊಳ್ತಾ ಇಲ್ಲ, ಇವಳು ನನ್ನದೇ ಮಗಳು, ಇವಳು ನನ್ನವಳೆ, ನನ್ನ ಕುಟುಂಬದಲ್ಲಿ ಒಬ್ಬಳು. ಈಗ ನಾವು ಅವಳ ಅವರ ಮನಸ್ಸನ್ನು ನೋಯಿಸಿದರೆ ಪುನಃ ಆ ಪ್ರೀತಿಯನ್ನು ಪಡ್ಕೊಳ್ಳಿಕ್ಕೆ ಆಗ್ತದ?
ಅದು ಒಡೆದು ಹೋದ ಹಾಗೆ ಅಲ್ಲ.
ಹಾಂ, ಎಷ್ಟೇ ಕಷ್ಟ ಆಗಲಿ ಪುನಃ ಅದೇನಾಗ್ತದೆ ಹೇಳಿ, ಅವರ ಹೃದಯದಲ್ಲಿ ಒಂದು ನೋವು ಬರ್ತದೆ.
ಹೌದು,
ಅಯ್ಯೋ, ನಾನು ಎಷ್ಟು ಮಾಡಿದ್ರು ಈ ಕುಟುಂಬದಲ್ಲಿ ಅಷ್ಟೇ. ಈಗ ಅವ್ರು ಬೇರೆ ಏನಾದರೂ ಹೇಳಲಿಕ್ಕೆ ಬರಲಿಲ್ಲ, ಬೇರೆ ಏನು ಅಂದರೆ ಲೋಕ ರೀತಿಯಲ್ಲಿ ತಿಳ್ಕೊಳ್ಳಿಕ್ಕೆ ಬರಲಿ, ಅವರು ದೇವರ ವಾಕ್ಯದ ಕುರಿತು ತಿಳ್ಕೊಳ್ಬೇಕು ಅಂತೇಳಿ ಅವರು ಬಂದರು.
ಹೌದು,
ಬಂದಾಗ ಪ್ರೋತ್ಸಾಹ ಮಾಡಬೇಕು. ಅತ್ತೆ ಆದವಳ ಕರ್ತವ್ಯ ಆಯಿತು, ಗೊತ್ತಿಲ್ವಾ ಅವರಿಗೆ, ಗೊತ್ತಿದ್ರೆ ಮಾತ್ರ ಕಲಿ ಕಲಿಸ್ಲಿ, ಗೊತ್ತಿರುವಂಥ ವಿಷಯವನ್ನು ಅವರು ಕಲಿಸ್ಬೋದು.
ಅದೇ
ಈಗ ದೇವರ ವಾಕ್ಯದಲ್ಲಿ ಗೊತ್ತಿಲ್ಲದೆ ಇದ್ದದನ್ನು ಅವರು ಸೇವಕರ ಹತ್ರ ಬಂದು ಕೇಳಿ ತಿಳ್ಕೋದ್ರಲ್ಲಿ ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ.
ಆಗಿದ್ಮೇಲೆ ನಾವು ಏನು ಮಾಡಿ ಅವ್ರು ಏನು ಮಾಡಬೇಕಿತ್ತು ಅಂತ ಹೇಳಿದ್ರೆ ಆ ಸಮಯದಲ್ಲಿ ಅವ್ರು ಸುಮ್ಮನೆ ಇರಬೇಕಿತ್ತು ಅಲ್ಲ.
ಹೌದು. ಹ್ಮ್.
ಆಗ ಏನಾಯ್ತು ಸಿಸ್ಟರ್ ಆ ಸಮಯದಲ್ಲಿ?
ಅದೇ ಆ ನಂತರವಾಗಿ ಅವರು ಸೊಸೆಗೆ ಕರ್ತನ ಮೇಲಿನ ಪ್ರೀತಿ ಇದ್ದುದರ ನಿಮಿತ್ತವಾಗಿ ಅವರು ಅದನ್ನು ಕೇರ್ ಮಾಡಲಿಲ್ಲ.
ಹ್ಞೂ
ಬಟ್ ಅಲ್ಲಿ ಒಂದು ಏನು ಹೇಳೋದು, ಒಂದು ಸನ್ನಿವೇಶವೇ ಒಂದು ಗೊಂದಲಮಯ ಆದ ಹಾಗೆ ಆಯಿತು.
ಹ್ಞೂ ಹ್ಞೂ
ಹೇಳುವ ನಮಗೆ ಕೂಡ ಒಂದು ಇಂಟ್ರೆಸ್ಟ್ ಬರೋದಿಲ್ಲ, ಏನೋ ಒಂದು ಸಮಸ್ಯೆ ಬಂದ ಹಾಗೆ ಆಯಿತು.
ಹ್ಞೂ ಹೌದು.
ಆದರೆ ಕ್ರಿಸ್ತನ ಆ ಪ್ರೀತಿಯ ನಿಮಿತ್ತವಾಗಿ ಪಾಪ ಅವರು ಅದನ್ನು ಮಾಡಿದ್ದು.
ಹ್ಞೂ
ಆದರೆ ಅದೇ ಇಲ್ಲಿ ಹೇಳೋದು, ಯಾರಿಗೆ ಹೆಚ್ಚು ಕ್ಷಮಿಸಲ್ಪಟ್ಟಿದೆ ಅವರೇನಾಗಿರ್ತಾರೆ, ಹೆಚ್ಚು ಪ್ರೀತಿಸ್ತಾರೆ.
ಹೌದು ಹೌದು. ಹ್ಞೂ
ಸ್ವಲ್ಪ ಮಾತ್ರ ಕ್ಷಮಿಸಲ್ಪಟ್ಟವರು ಸ್ವಲ್ಪ ಪ್ರೀತಿ ತೋರಿಸ್ತಾರೆ.
ಸ್ವಲ್ಪ ಮಾತ್ರ ಪ್ರೀತಿಸ್ತಾರೆ.
ನೀವು ಹೇಳಿದರೆ ಆಗಲಿ, ಆರಾಧನೆ ವಿಷಯದಲ್ಲಿ ಕೂಡ ಹಾಗೆ.
ಹೌದು. ಹ್ಞೂ ಹೌದು.
ಕೆಲವರು ಏನೋ ಒಂದು ಆರಾಧನೆ ಏನೋ ಹೀಗೆ ಡೀಪಾಗೆಲ್ಲ ನಮಗೆ ಬೇಡ, ಯಾರೇನು ತಿಳ್ಕೊಳ್ತಾರೆ, ನಾವು ಆರಾಧನೆ ಮಾಡುವಾಗ ಇನ್ನೊಬ್ಬರು ನಮ್ಮನ್ನು ಗೇಲಿ ಮಾಡ್ತಾರೆ, ಪಕ್ಕದವರು ಅದು ಹಾಗೆ ಹೇಳ್ತಾರೆ, ಅತ್ತೆ ಹಾಗೆ ಹೇಳ್ತಾರೆ, ಎಲ್ಲ ಗಂಡ ಹೀಗೆ ಹೇಳ್ತಾರೆ, ಮಕ್ಕಳು ಯಾಕೆ ಮಮ್ಮಿ ನೀವು ಹಾಗೆ ಕುಣಿದಿದ್ದು ಕೇಳ್ಬೋದು, ಏನೇನೆಲ್ಲ ವಿಚಾರಗಳು.
ಹ್ಞೂ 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 ಹೌದೌದು.
ಆದರೆ ದೇವರ ಸಮ್ಮುಖಕ್ಕೆ ಬರುವಾಗ ಸ್ವಂತ ಸಂಬಂಧ, ರಿಲೇಷನ್ ಇದು ಯಾವುದು ನಾವು ನೋಡಬಾರ್ದು.
ಹ್ಞೂ ಹೌದೌದು.
ನಮ್ಮ ಫೋಕಸ್ ಕರ್ತನೇ ಆಗಿರಬೇಕು.
ಹ್ಞೂ
ಈಗ ಇವಳು ಮಾಡಿದ್ದ ಅದೇ, ಪೂರ್ಣವಾಗಿ ನೀವು ಹೇಳಿದಾಗೆ ಪೂರ್ಣ ಹೃದಯದಿಂದ ಪೂರ್ಣ ಮನಸ್ಸಿನಿಂದ ಅವಳು ಏನು ಮಾಡ್ತಾ ಇದ್ದಾಳೆ, ಯೇಸು ಸ್ವಾಮಿನ ಪ್ರೀತಿಸ್ತಾ ಇದ್ದಾಳೆ.
ಹ್ಞೂ ಹೌದು.
ಅಲ್ಲಿ ಅವಳಿಗೆ ದೂಷಣೆ ಮಾಡ್ತಾ ಇದ್ದಾರೆ, ದೋಷಾರೋಪಣೆ ಆಗ್ತಾ ಇದ್ದಾರೆ, ಕೇಳಲಿಲ್ಲ ಅವಳು, ಯೇಸು ಸ್ವಾಮಿನ ಬಿಡಲೇ ಇಲ್ಲ, ಪಾದಕ್ಕೆ ಮುದ್ದಿಡ್ತಾ ಇದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಂದು ಆರಾಧನೆಯ ವಿಷಯದಲ್ಲಿ ನಮ್ಮ ಜೀವಿತದಲ್ಲಿ ನೀವು ಹೇಳಿದ ಹಾಗೆ ಅದು ಇದರ ಆ ಒಂದು ಹಿಂದಿನ ಅರ್ಥ, ಒಳಗಿನ ಅರ್ಥ, ಡೀಪಾದ ಮೀನಿಂಗಲ್ಲಿ ನಾವು ಹೋಗುವಾಗ ಆರಾಧನೆ ನಮ್ಮಿಂದ ಹಾಗೆ ಹೊರಗೆ ಬರಬೇಕು ಅಂತ ದೇವರು ಬಯಸ್ತಾ ಇದ್ದಾರೆ.
ಹ್ಞೂ ಹೌದು.
ಅದಕ್ಕೆ ವಿರೋಧವಾಗಿ ಏನೇ ಮಾತುಗಳು ಬರಲಿ ನಾವು ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಬಾರ್ದು.
ಹ್ಞೂ
ಹೇಳುವವರು ಹೇಳ್ತಾರೆ, ಆದರೆ ನಾನು ಕ್ರಿಸ್ತನ ಪ್ರೀತಿಯಿಂದ, ಅದಕ್ಕೆ ಪೌಲ ಹೇಳ್ತಾನೆ, ಕ್ರಿಸ್ತನ ಪ್ರೀತಿಯಿಂದ ನನ್ನನ್ನು ಅಗಲಿಸುವವರು ಯಾರು?
ಅಗಲಿಸುವವರು ಯಾರು? ಹ್ಞೂ
ಏನು ವೇದನೆ, ಕಷ್ಟ, ಮರಣ, ಹಿಂಸೆ ಯಾವುದು ಬರಲಿ, ಅನ್ನವಿಲ್ಲದಿರಲಿ, ವಸ್ತ್ರ ಇಲ್ಲದಿರಲಿ, ಎಷ್ಟು ಚಂದವಾಗಿ ಅಲ್ಲಿ ವಿವರಿಸ್ತಾ ಇದ್ದಾರೆ ಅವರು ದೇವರ ಆತ್ಮನಿಂದ.
ಹ್ಞೂ ಹ್ಞೂ
ಅಂಥ ಒಂದು ಪ್ರೀತಿ ನಮ್ಮಲ್ಲಿ ಬರಬೇಕು ಅಂತ ದೇವರು ಬಯಸ್ತಾ ಇದ್ದಾರೆ.
ಹ್ಞೂ
ಈಗ ಹಾಗೆ ಈ ಸಹೋದರಿಯ ಜೀವಿತದಲ್ಲಿ ಕೂಡ ನಾವು ಅದನ್ನು ನೋಡ್ತಾ ಇದ್ದೇವೆ. ಮತ್ತು ಇನ್ನೊಂದು ವಿಷಯ ನಾವು ನೋಡೋದಾದರೆ, ಯೇಸು ಸ್ವಾಮಿ ಒಂದು ಸಾಕ್ಷಿ ಸಾಮ್ಯವನ್ನು ಹೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ಒಬ್ಬರಿಗೆ ಒಬ್ಬನಿಗೆ ನೂರು ರೂಪಾಯಿ ಸಾಲ ಕೊಡಲಿಕ್ಕಿತ್ತು.
ಹ್ಞೂ
ಆಗ ಅವನೇನು ಮಾಡ್ತಾನೆ, ಸಾಲ ತಕ್ಕೊಂಡವನು, ನೀನು ಈ ಸಾಲ ಈಗ ಸಾಲ ಯಾರಿಗೆ ಕೊಡಲಿಕ್ಕಿತ್ತು, ಯಜಮಾನನ ಕೈಯಿಂದ ತಕ್ಕೊಂಡಿದ್ನಲ್ಲ, ಆ ಯಜಮಾನ ಏನು ಮಾಡ್ತಾನೆ, ನೀನೀಗ ಸಾಲ ಕೊಟ್ಟು ಮುಗಿಸಿ ಹೋಗಬೇಕು, ಇಲ್ಲದಿದ್ದರೆ ನಿನ್ನನ್ನು ಬಂಧನದಲ್ಲಿ ಹಾಕ್ತೇನೆ ಅಂತ. ಇವನು ಕಾಲು ಕೈಯೆಲ್ಲ ಬಿದ್ದು ಕೈ ಮುಗಿದು, ದೇವರೇ ಇಲ್ಲ ಯಜಮಾನರೇ, ನನ್ನ ಕಟ್ಟಿ ತೀರಿಸ್ತೇನೆ, ನನಗೆ ಉಪದ್ರವ ಕೊಡಬೇಡಿ ಅಂತ ಹೇಳಿ ಕಾಲಿಗೆ ಬಿದ್ದಾಗ ಬಿಟ್ಬಿಟ್ರು.
ಬಿಟ್ಟರು.
ಈಗ ಇವನು ಹೋಗ್ತಾ ಇದ್ದಾನೆ. ಹೋಗುವ ದಾರಿಯಲ್ಲಿ ಏನಾಗ್ತದೆ, ಇವನಿಗೆ ಯಾರೋ ಐವತ್ತು ರೂಪಾಯಿ ಕೊಡಲಿಕ್ಕಿದ್ದದನ್ನು ಇವನು ಏನು ಮಾಡ್ತಾನೆ, ಅವನು ಕುತ್ತಿಗೆ ಹಿಡಿತಾ ಇದ್ದಾನೆ.
ಇವನಿಗೆ ಕೊಡು. ಹೌದು ಹೌದು.
ಹಿಡಿದು ಈಗ ಕೊಡು ಐವತ್ತು ರೂಪಾಯಿ, ಹ್ಞೂ ಇಲ್ಲದಿದ್ದರೆ ನಿನಗೆ ಜೈಲಲ್ಲಿ ಹಾಕ್ತೇನೆ.
ಹ್ಞೂ
ನೋಡಿ, ಇಂಥ ಒಂದು ಆಗ ಇದನ್ನು ತಿಳಿದಂಥ ಯಜಮಾನ ಏನು ಇದು ಕೇಳಿದ ಕೂಡಲೇ ಏನು ಮಾಡ್ತಾನೆ, ಅವನನ್ನು ಹಿಡಿದು ಕತ್ತಲೆಯಲ್ಲಿ ಹಾಕ್ತಾರೆ ಅಂತ ಹೇಳಿ ದೇವರ ವಾಕ್ಯದಲ್ಲಿ ಸ್ವಾಮಿ ಹೇಳಿದ್ದಾರೆ.
ಆಗ್ತಾನೆ,
ಈಗಿನ ಒಂದು ಪರಿಸ್ಥಿತಿ ಹಾಗೆ, ನಮ್ಮ ತಪ್ಪುಗಳೇನಾಗಿರುತ್ತವೆ ನಾವು ಮುಚ್ಚಿಬಿಟ್ಟು ಮತ್ತೊಬ್ಬರದ್ದು ಸಣ್ಣದೇನಾದರೂ ಇದ್ದರೆ ಅದನ್ನು ಏನು ಮಾಡ್ತೇವೆ, ದೊಡ್ಡದಾಗಿ ಮಾಡಿ ಅದಕ್ಕೆ ಬೇಡದ ಮಸಾಲೆ ಎಲ್ಲ ಸೇರಿಸಿ ಏನೇನೆಲ್ಲ ಮಾಡಿ ಅದನ್ನಲ್ಲಿ ಆಡಬಾರದ ಮಾತುಗಳು ಆಡ್ತಾರೆ, ಮಾಡಬಾರದ ಕ್ರಿಯೆಗಳನ್ನು ಮಾಡ್ತಾರೆ.
ಎತ್ತಿ ಆಡ್ತಾ ಇರ್ತೇವೆ. ಹ್ಞೂ
ಇದರ ನಿಮಿತ್ತವಾಗಿ ಏನಾಗ್ತದೆ, ದೇವರ ನಾಮಕ್ಕೆ ದೂಷಣೆ ಆಗ್ತದೆ. ಅದಕ್ಕೆ ಸ್ವಾಮಿ ಹೇಳಿದ್ದು, ನೀವು ಕ್ಷಮಿಸ್ ಪಾಪಗಳು ನಿಮ್ಮಿಂದ ಕ್ಷಮಿಸಲ್ಪಟ್ಟಿದೆ, ಅದಕ್ಕೆ ನೀವು ಯಾರು ಹೆಚ್ಚು ಕ್ಷಮಿಸ ಕ್ಷಮೆ ಹೊಂದಿರ್ತಾರೆ ಅವ್ರು ಏನು ಮಾಡ್ತಾರೆ, ಕರ್ತನ ಮೇಲೆ ತುಂಬವಾಗಿ ಪ್ರೀತಿಸ್ತಾರೆ.
ಹೌದು.
ಈಗ ಸ್ವಲ್ಪ ಕೊಡಲಿಕ್ಕಿದ್ದವನನ್ನು ಆ್ಯಕ್ಚುಲಿ ಇವನು ಬಿಟ್ಟು ಬಿಡಬೇಕಾಗಿತ್ತು, ಇವನೇನು ಮಾಡ್ತಾನೆ, ಬಿಡಲಿಲ್ಲ, ಅದನ್ನು ದೊಡ್ಡ ವಿಷಯ ಮಾಡ್ತಾನೆ.
ಅದು ಈ ಆ್ಯಕ್ಚುಲಿ ಇವನ್ ಜಾಸ್ತಿ ಕೊಡಬೇಕಿತ್ತು.
ಇವರಲ್ಲಿದ್ದದ್ದು ಕೊಡಬೇಕಾಗಿದೆ, ಇವರಲ್ಲಿದ್ದಿದ್ದು ದೊಡ್ಡದು, ದೊಡ್ಡ ಅಮೌಂಟ್ ಇವರಿಗಿತ್ತು.
ಹೌದು. ಹ್ಞೂ ಹ್ಞೂ
ಆದರೆ ಇವರು ಅದನ್ನು ಏನು ಮಾಡ್ತಾರೆ, ಅದನ್ನು ಬಿಟ್ಟು ನನಗೆ ಸ್ವಲ್ಪ ಐವತ್ತು ರೂಪಾಯಿ ಈಗ ಇಟ್ಟು ಹೋಗಿಲ್ಲಿ, ಹ್ಞೂ ಕುತ್ತಿಗೆ ಹಿಡಿದು ಅವನಿಗೆ ಹ್ಞೂ ಸಾಯಿಸಲಿಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾರೆ.
ಹೌದು. ಹ್ಞೂ ಹ್ಞೂ
ಅಂಥ ಒಂದು ಪರಿಸ್ಥಿತಿ ನಮ್ಮ ಆತ್ಮಿಕ ಜೀವಿತದಲ್ಲಿ ದೇವರೆಂದಿಗೂ ಬಯಸುವುದಿಲ್ಲ.
ಹೌದು.
ಆತ್ಮಿಕ ಜೀವಿತ ಮಾತ್ರ ಅಲ್ಲ, ಕುಟುಂಬದಲ್ಲಿ ಕೂಡ ಹಾಗೆ. ಕುಟುಂಬ ಸಂಬಂಧಗಳು, ಮತ್ತು ಗಂಡ ಹೆಂಡತಿ ಸಂಬಂಧ ಇರ್ಬೋದು, ಅಪ್ಪ ಅಮ್ಮ ಮಕ್ಕಳ ಸಂಬಂಧ ಇರ್ಬೋದು, ಅತ್ತೆ ಸೊಸೆ ಇರ್ಬೋದು, ಅತ್ತೆ ಮಾವ ಸೊಸೆಂದರು ಅಳಿಯಂದರು, ಹೀಗೆ ಅನೇಕ ಸಂಬಂಧಗಳನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹೌದು. ಹ್ಞೂ
ಹೀಗೆ ಏನಾಗಿರಬೇಕು, ಒಬ್ಬರನ್ನೊಬ್ಬರು ನಾವು ಕ್ಷಮಿಸುವಂಥ ಸ್ವಭಾವ ನಮ್ಮಲ್ಲಿ ಇರಬೇಕು. ಕ್ರಿಸ್ತನಲ್ಲಿ ಬಂದಾಗ ನಮಗೇನಾಗ್ತದೆ, ನೂತನ ಸೃಷ್ಟಿ ಆಯಿತು ಅಂತ ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. ಹಾಗಿರುವಾಗ ನಾವು ನೂತನ ಸೃಷ್ಟಿಗಳೇ ಆಗಿರಬೇಕು.
ಸ್ವಭಾವಗಳಲ್ಲಿ, ಮಾತಲ್ಲಿ, ಎಲ್ಲದರಲ್ಲಿ
ಎಲ್ಲದರಲ್ಲಿ ನಾವು ನೂತನವಾಗಿ ಮಾರ್ಪಡಬೇಕು. ಈಗ ಈ ಸ್ತ್ರೀಗೆ ಸ್ವಾಮಿ ಹೇಳಿದರು, ನೋಡು ಮಗಳೇ, ನಿನ್ನ ನಂಬಿಕೆ ನಿನ್ನನ್ನು ರಕ್ಷಿಸಿದೆ, ಸಮಾಧಾನದಿಂದ ನೀನು ಹೋಗು.
ಹ್ಞೂ ರಕ್ಷಿಸಿದೆ. ಹ್ಞೂ
ಅವಳ ಜೈ ಲೈಫ್ ಚೇಂಜ್ ಆಯಿತು, ಅವಳ ನಡೆ ಚೇಂಜ್ ಆಯಿತು, ಅವಳ ನುಡಿ ಚೇಂಜ್ ಆಯಿತು, ಎಲ್ಲವೂ ಚೇಂಜ್ ಆಗಿದೆ.
ಹ್ಞೂ ಹೌದು.
ಹಾಗೆ ಕ್ರಿಸ್ತನಲ್ಲಿ ಯಾರು ಬಂದಿರ್ತಾರೆ ಅವರ ಏನಾಗಿರಬೇಕು, ಎಲ್ಲ ಚೇಂಜ್ ಆಗಿ ನಾವೇನಾಗಿರಬೇಕು, ಇನ್ನು ನಮ್ಮನ್ನು ನಾವು ತೋರಿಸಿಕೊಳ್ಳುವುದಲ್ಲ, ಕ್ರಿಸ್ತನನ್ನು ನಾವು ಪ್ರಕಟಿಸಬೇಕು.
ಹ್ಞೂ ಹೌದು. ಹ್ಞೂ
ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ, ನಮ್ಮ ಕ್ರಿಯೆಗಳಿಂದ, ಪ್ರತಿಯೊಂದರಲ್ಲಿ ನಾವೇನಾಗಿರಬೇಕು, ಕ್ರಿಸ್ತನನ್ನು ತೋರಿಸ್ಕೊಳ್ಬೇಕು.
ಕ್ರಿಸ್ತನನ್ನು ತೋರಿಸ್ಬೇಕು.
ಅದನ್ನು ಬಿಟ್ಟು ನಾವು ನಮ್ಮದೇ ಆದಂಥ ಕೆಲವೊಂದು ವಿಷಯಗಳು ಮುಂದೆ ಬರುವಾಗ, ನಾನು ಹಾಗೆ ಹೇಳಿದ ಸ್ಟೋರಿಯಲ್ಲಿ ಬರುವ ಹಾಗೆ ಕೆಲವೊಂದು ಸಮಸ್ಯೆಗಳು ಬರ್ತವೆ ಎಂಬ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತಾಯಿದೆ.
ಹೌದು, ಬರ್ತದೆ. ಹ್ಞೂ
ಆದ್ದರಿಂದ ನಾವು ಮತ್ತೊಬ್ಬರ ತಪ್ಪುಗಳು ಎಷ್ಟಿದ್ದಾವೆ ಅದಕ್ಕೆ ಹೋಗಿ ಕೈ ಹಾಕಿ ಅದು ಹೇಗೆ ಏನು ಕ್ಯೂರಿಯಾಸಿಟಿ, ಇದು ಎಲ್ಲಿಂದ ಬಂತು ಏನು, ಇದೆಲ್ಲ ನಮಗೆ ಬೇಕಾಗೇ ಇಲ್ಲ.
ಬೇಡ.
ಕುಟುಂಬದಲ್ಲಿ ಆದರೂ ಸಮಸ್ಯೆಗಳು ಬರುವುದೇ ಹೀಗೆ.
ಹ್ಞೂ
ಸಣ್ಣ ತಪ್ಪುಗಳನ್ನು ನಾವು ದೊಡ್ಡದು ಮಾಡುವಾಗ ಏನಾಗ್ತದೆ, ಸಮಸ್ಯೆ ಬರ್ತದೆ.
ಹ್ಞೂ
ಅದನ್ನು ಬಿಟ್ಟು ನೀವಾಗಲೇ ಹೇಳಿದ ಹಾಗೆ ನಮ್ಮ ಕುಟುಂಬದಲ್ಲಿ ಏನಾಗಿರಬೇಕು, ಈಗ ಅತ್ತೆ ಸೊಸೆ ಆಗಿರ್ಬೋದು, ಸ್ವಂತ ತಾಯಿ ಮತ್ತು ಮಗಳ ಒಂದು ಪ್ರೀತಿ ಇಬ್ಬರು ಸಹ ಬರಬೇಕು.
ಹೌದು
ಅತ್ತೆಗೂ ಮಗಳ ಹಾಗೆ ನೋಡಿಕೊಳ್ಳುವಂಥ ಮನಸ್ಸು ಬೇಕು, ಈ ಸೊಸೆಗೆ ಕೂಡ ನಾನು ನನ್ನ ತಾಯಿಯ ಹಾಗೆ ಇವರನ್ನು ನೋಡಿಕೊಳ್ಳಬೇಕು. ಎರಡೂ ಕಡೆಯಿಂದ ಆ ಮನೋಭಾವ ಬರ್ತದಲ್ಲ, ಸಕ್ಸಸ್ ಆಗ್ತದೆ.
ಹೌದು.
ಅದನ್ನು ಬಿಟ್ಟು ಇವರು ಬೇರೆ ಅವರು ಬೇರೆ ನಾನು ಬೇರೆ, ಹ್ಞೂ ಇದೆಲ್ಲ ಬರುವಾಗ ಏನಾಗ್ತದೆ, ಕುಟುಂಬದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತದೆ, ಒಡಕುಗಳು ಬರ್ತದೆ.
ಒಡಕುಗಳು ಬರ್ತದೆ. ಹ್ಞೂ
ಹಾಗಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿ ಹೇಳಿದರು, ಯಾರಿಗೆ ಹೆಚ್ಚು ಕ್ಷಮಿಸಲ್ಪಡ್ತದೆ ಅವರು ಹೆಚ್ಚು ಪ್ರೀತಿ ತೋರಿಸ್ತಾರೆ.
ಹ್ಞೂ
ಹಾಗೆ ನಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ಬಯಸುವಂಥದ್ದು ಇದೇ ಒಂದು ವಿಷಯ.
ಹ್ಞೂ
ನಾವು ಕ್ರಿಸ್ತನನ್ನು ಹೆಚ್ಚಾಗಿ ಪ್ರೀತಿಸಬೇಕೆಂಬುದೇ ದೇವರು ಬಯಸುವಂಥ ವಿಷಯ. ಇನ್ನೊಂದು, ನಾವು ಕ್ರಿಸ್ತನನ್ನು ಪ್ರೀತಿ ತೋರಿಸುವಾಗ ನಮಗೆ ಈ ಲೋಕದಲ್ಲಿ ಯಾರು ಏನು ಹೇಳಿದರೂ ಅದು ನಮಗೆ ತಾಗುವಂಥದ್ದು ಆಗಿರಬಾರ್ದು, ತಾಗಬಾರ್ದು.
ಹೌದು,
ಒಂದು ವೇಳೆ ತಾಗಿದರೆ ನಮ್ಮಲ್ಲಿ ಇನ್ನೂ ಸ್ವಾರ್ಥತೆ ಇದೆ ಅಂತ ಅರ್ಥ ಆಗ್ತದೆ.
ಇದೆ ಅಂತೇಳಿ ಹ್ಞೂ
ನಾವಿನ್ನೂ ಪೂರ್ಣವಾಗಿ ಸಾಯಲಿಲ್ಲ.
ಹ್ಞೂ
ಕ್ರಿಸ್ತನೊಂದಿಗೆ ನಾವೇನಾಗಿರ್ತೇವೆ, ನಾವು ದೀಕ್ಷಾಸ್ನಾನದ ಸಮಯದಲ್ಲಿ ನಾವು ಕೂಡ ಆತನ ಮರಣ ಪುನರುತ್ಥಾನಗಳಿಗೆ ಸರಿ ಸಮಾನರಾಗಿ ಏನಾಗಿರ್ತೇವೆ, ಅವರೊಂದಿಗೆ ಅವರ ಮರಣದಲ್ಲಿ ಪಾಲುಗಾರರಾಗ್ತಾ ಇದ್ದೇವೆ.
ಹೌದು.
ಈಗ ಬರುವಾಗ ಪುನರುತ್ಥಾನ ಹೊಸ ಒಂದು ಅನುಭವ, ಇದನ್ನು ದೇವರು ಬಯಸ್ತಾ ಇದ್ದಾರೆ.
ಹ್ಞೂ <laughs>
ಅರ್ಧಂಬರ್ಧ ನಾವು ಸತ್ತವರ ಹಾಗೆ, ಅದಕ್ಕೆ ದೇವರ ವಾಕ್ಯದಲ್ಲಿ ನಿಮ್ಮ ಭೂ ಸಂಬಂಧವಾದ ಸ್ವಭಾವಗಳನ್ನು ಸಾಯಿಸಿರಿ ಎಂಬುದಾಗಿ.
ಬಾವುಗಳನ್ನು ಸಾಯಿಸಿರಿ. ಹೌದು.
ಸಾಯಿಸಬೇಕು, ನಾವೇ ಸಾಯಿಸಬೇಕು, ಅದು ಬಿಡಬಾರ್ದು.
ಹ್ಞೂ ಎದ್ದು ಬರ್ಲಿಕ್ಕೆ ಬಿಡಬಾರ್ದು. ಹ್ಞೂ ಹೌದು.
ಒಡೆದು ಒಡೆದು ಕೂರಿಸ್ಬೇಕು.
ಹ್ಞೂ <laughs> ವಾಕ್ಯದ ನಿಮಿತ್ತ.
ಹೇಗೆ ಕೂರಿಸ್ಬೇಕು? ದೇವರ ವಾಕ್ಯ ನಾವು ಮತ್ತು ಪ್ರಾರ್ಥನೆ, ಪವಿತ್ರಾತ್ಮನ ನಡೆಸುವಿಕೆ ನಮಗೆ ಕೊಡ್ತಾರೆ.
ಹೌದು. ಹ್ಞೂ
ಹಾಗೆ ಏನಾಗಿರುತ್ತದೆ, ಕುಟುಂಬದಲ್ಲಿ ಒಂದು ಒಮ್ಮನಸ್ಸು, ಸಮಾಧಾನ, ಸಂತೋಷ ಎಲ್ಲ ದೇವರು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ.
ಹ್ಞೂ
ಮತ್ತು ನಮ್ಮ ಆರಾಧನೆ, ನಾವು ಮೊದಲೇ ಹೇಳಿದ ಪ್ರಕಾರ ಒಂದು ಇದರಲ್ಲಿ ನಮಗೆ ಪೂರ್ಣವಾಗಿ ದೇವರನ್ನು ಆರಾಧಿಸುವಂಥ ಒಂದು ಮನೋಭಾವ ಬರ್ತದೆ.
ಹ್ಞೂ
ಎರಡನೇದಾಗಿ ಕುಟುಂಬದಲ್ಲಿ ಕೂಡ ಒಂದು ಒಳ್ಳೆಯ ಒಂದು ವಾತಾವರಣ ದೇವರು ಸೃಷ್ಟಿ ಮಾಡಿ ಕೊಡ್ತಾರೆ.
ಹೌದು. ಹ್ಞೂ
ನಾವು ನಮ್ಮ ಸ್ವಂತ ಬುದ್ಧಿ ಜ್ಞಾನದಿಂದ ಪ್ರಯ ಮಾತಾಡಲಿಕ್ಕೆ ಹೋಗುವಾಗ ಸಮಸ್ಯೆ ಆಗ್ತದೆ ಬಿಟ್ಟರೆ ಅಂತ ಹೇಳಿ ಕೆಲವರು ಕೇಳ್ಬೋದು, ಹಾಗಾದರೆ ನಾವು ಹೀಗೆ ಪರಿಶುದ್ಧರಾಗಿ ಇರ್ಬೋದಾ, ನಮಗೆ ಸಿಟ್ಟು ಬರ್ತದೆ, ನಮಗೆ ಕೆಲವೊಮ್ಮೆ ಬೇಸರ ಆಗ್ತದೆ, ಎಲ್ಲ ಆಗ್ತದೆ.
ಹ್ಞೂ ಹ್ಞೂ ಹೌದು.
ಅದಕ್ಕೆ ದೇವರ ವಾಕ್ಯದಲ್ಲಿ ಹೇಳ್ತೇವೆ, ನೀವು ಯಾರನ್ನು ದೃಷ್ಟಿಸಬೇಕು? ಯೇಸು ಸ್ವಾಮಿಯನ್ನು ದೃಷ್ಟಿಸಿ.
ದೇವರನ್ನು.
ಅವರು ಎಷ್ಟು ಅಪಹಾಸ್ಯ, ಎಷ್ಟು ನಿಂದೆ, ಎಷ್ಟು ಮಾಡಬಾರ ಮಾಡದೇ ಇದ್ದಂಥ ತಪ್ಪುಗಳನ್ನು ಅವರ ಮೇಲೆ ಹೊರಿಸಿದರು.
ಹ್ಞೂ ಹ್ಞೂ
ಅದಕ್ಕೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಕ್ರಿಸ್ತನನ್ನು ನೀವು ನೋಡಿರಿ. ನಾವು ಕ್ರಿಸ್ತನನ್ನು ನೋಡುವಾಗ ನಮಗೆ ಆ ಮನೋಭಾವ ದೇವರು ಕೊಡ್ತಾರೆ.
ಹೌದು,
ಹಾಗೆ ನಮಗೆ ದೇವರನ್ನು ಹೆಚ್ಚು ಪ್ರೀತಿಸಲಿಕ್ಕೆ ಸಾಧ್ಯ ಆಗ್ತದೆ ಎಂಬುದಾಗಿ.
ಸಾಧ್ಯ ಆಗ್ತದೆ. ಅದಕ್ಕೆ ಫಿಲಿಪ್ಪಿ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಕ್ರಿಸ್ತೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ.
ಮನಸ್ಸು ನಿಮ್ಮಲ್ಲಿಯೂ ಇರಲಿ.
ನಮ್ಮಲ್ಲಿ ಯಾವಾಗ ಕ್ರಿಸ್ತನ ಮನಸ್ಸು ಬರ್ತದೆ ಆಗ ಇದೆಲ್ಲ ಅದರಷ್ಟಕ್ಕೆ ಅದು ನಮ್ಮನ್ನು ಬಿಟ್ಟು ಹೋಗ್ತದೆ.
ಖಂಡಿತವಾಗಿ
ಅಲ್ಲ, ಬರೋದೇ ಇಲ್ಲ, ಆಗೋದೇ ಇಲ್ಲ ಅಂತೇಳಿ ಅಲ್ಲ, ಪ್ರತಿಯೊಬ್ಬರ ಜೀವಿತದಲ್ಲಿ ಅದು ಬರ್ತದೆ.
ಖಂಡಿತ ಜೀವಿಸ್ತಾ ಇದ್ದೇವೆ.
ಯಾಕೆಂದರೆ ನಾವು ಶರೀರದಲ್ಲಿ ಜೀವಿಸ್ತಾ ಇದ್ದೇವೆ, ಪ್ರತಿಯೊಬ್ಬರ ಜೀವಿತದಲ್ಲಿಯೂ ಅದು ಬಂದೇ ಬರ್ತದೆ. ಹಾಗೆ ಅಂತೇಳಿ ನಾವು ಅದನ್ನು ಅದೇ ಮಾಡ್ಕೊಂಡು ಹೋಗೋದಲ್ಲ, ಬರ್ತದೆ, ಅದೇ ಅದನ್ನು ಸಹಿಸ್ಕೊಂಡು ಓಕೆ ಆಯಿತು ಬಿಟ್ಬಿಡಿ, ಓಕೆ ಇರಲಿ, ಬೇಡ ಆಯಿತು ಬೇಡ, ಅದು ಅದು ಬೇಡ.
ಹೌದು,
ಸಮಸ್ಯೆಗಳು ಬಂದಾಗ ಅದನ್ನೇ ಎತ್ತಿ ಹಾಡ್ತಾ ಇದ್ದರೆ ಅದು ಸಮಸ್ಯೆ ಸಮಸ್ಯೆಗಳಾಗಿ ಉಳೀತದೆ.
ಬಿಟ್ಟು ಬಿಡಬೇಕು. ಹೌದು,
ಸಮಸ್ಯೆಗಳು ಬಂದಾಗ ನಾವು ದೇವರೇ ಅವರನ್ನು ಕ್ಷಮಿಸುವಂಥ ಸ್ವಭಾವ ನನಗೆ ಕೊಡು, ಅವರನ್ನು ಪ್ರೀತಿಸುವಂಥ ಹೃದಯ ನನಗೆ ಕೊಡು, ನಿನ್ನ ಹೃದಯ ನನಗೆ ಕೊಡು, ನಿನ್ನ ಮನಸ್ಸು ನನಗೆ ಕೊಡು, ನಿನ್ನ ಹಾಗೆ ನನಗೆ ಮಾಡು ಅಂತ ಹೇಳಿದರೆ ಖಂಡಿತವಾಗಿ ದೇವರು ನಮಗೆ ಸಹಾಯ ಮಾಡಿಯೇ ಮಾಡ್ತಾನೆ.
ಖಂಡಿತ ಕೊಡ್ತಾರೆ.
ಈಗ ನಾವು ದೇವರ ಹತ್ರ ಸಹಾಯ ಕೇಳದಿದ್ದರೆ ದೇವರು ನಮಗೆ ಸಹಾಯ ಮಾಡಲ್ಲ.
ಹೌದು,
ನಾವು ದೇವರ ಹತ್ರ ಸಹಾಯವನ್ನು ಕೇಳುವುದಾದರೆ ಖಂಡಿತವಾಗಿ ದೇವರು ನಮಗೆ ಸಹಾಯ ಮಾಡ್ತಾನೆ. ಸಿಸ್ಟರ್, ಈ ಸಮಯದಲ್ಲಿ ಒಂದು ಪ್ರಾರ್ಥನೆ ಮಾಡ್ಬೋದಾ?
ಖಂಡಿತ
ಯಾರೆಲ್ಲ ನೋವಿನಲ್ಲಿ, ವೇದನೆಯಲ್ಲಿ, ದುಃಖದಲ್ಲಿ ಈ ಒಂದು ಸಮಸ್ಯೆಗಳಿಂದ ಬಿಡುಗಡೆ ಆಗಬೇಕು ಆಗಬೇಕು ಅಂತೇಳಿ ಯಾರೆಲ್ಲ ಅಪೇಕ್ಷಿಸ್ತಾರೆ ಅವರೆಲ್ಲರಿಗೂ ಒಂದು ಪ್ರಾರ್ಥನೆ ಮಾಡಿ ಅವರನ್ನು ನೀವು ಪ್ರೋತ್ಸಾಹ ಮಾಡಿ ಸಿಸ್ಟರ್.
ಖಂಡಿತ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ನೀನೆಷ್ಟು ಒಳ್ಳೆಯ ಸ್ವಾಮಿ ಕರ್ತನೆ, ನೀನು ಪ್ರೀತಿಸುವಂಥ ದೇವರು ಸ್ವಾಮಿ. ಅಪ್ಪ, ನಿನ್ನ ವಾಕ್ಯದಲ್ಲಿ ನಾವು ಓದಿದ ಪ್ರಕಾರ ಆ ಒಂದು ಸ್ತ್ರೀಯ ಜೀವಿತದಲ್ಲಿ ಕರ್ತನೆ, ಅವಳು ನಿನ್ನ ಮುಂದೆ ಬಂದು ಕರ್ತನೆ ಅವಳೆಲ್ಲ ಪರಿಸ್ಥಿತಿಗಳನ್ನು ಅವಳು ಒಪ್ಪಿಕೊಂಡು ಸ್ವಾಮಿ ನಿನ್ನನ್ನು ಪ್ರೀತಿಸಿದ ಹಾಗೆ ಕರ್ತನೆ ನಾವು ಕೂಡ ನಿನ್ನನ್ನು ಅದೇ ರೀತಿಯಾಗಿ ಪ್ರೀತಿಸಿ ನಡೀಲಿಕ್ಕೆ ಸಹಾಯ ಮಾಡು.
ಹೌದು ಸ್ವಾಮಿ,
ವಿಶೇಷವಾಗಿ ಅಪ್ಪ ಅನೇಕ ರೀತಿಯಾದಂಥ ಕರ್ತನೆ ಗಲಿಬಿಲಿಗಳ ಮೂಲಕ, ಸಮಸ್ಯೆಗಳ ಮೂಲಕ ಅಪ್ಪ ಕರ್ತನೆ, ಮತ್ತು ಯಾರೋ ಒಬ್ಬರು ಆಡಿದ ಮಾತಿನ ನಿಮಿತ್ತವಾಗಿ ಮನನೊಂದು ಸ್ವಾಮಿ ಬೇಸರದಲ್ಲಿ ಸ್ವಾಮಿ ಕುಟುಂಬದ ಸಮಸ್ಯೆಗಳಲ್ಲಿ ಹಾದು ಹೋಗುತ್ತಿರುವಂಥವರಿಗಾಗಿ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಸ್ವಾಮಿ.
ಪ್ರಾರ್ಥಿಸ್ತೇವಪ್ಪ.
ಅವರಲ್ಲಿ ನಿಜವಾದ ನಿನ್ನ ಪ್ರೀತಿ ಕರ್ತನೆ ಉಕ್ಕಿ ಬರಲಿ ಕರ್ತನೆ. ಅವರನ್ನು ಕಾಡ್ತಿರುವಂಥ ನೋವು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ ಸ್ವಾಮಿ.
ಆಮೇನ್.
ಅಪ್ಪ ಅವರು ಇನ್ನೂ ಹೆಚ್ಚಾಗಿ ಕರ್ತನೆ ನಿನ್ನನ್ನು ಪ್ರೀತಿಸಿ ಕರ್ತನೆ ಅಪ್ಪ ನಿನ್ನಿಂದ ಸಮಾಧಾನವನ್ನು ಸಂತೋಷವನ್ನು ಹೊಂದಿಕೊಳ್ಳುವ ಹಾಗೆ ಅವರಿಗೆ ಸಹಾಯ ಮಾಡು.
ಹೊಂದಿಕೊಳ್ಳೋದಕ್ಕೆ ಸಹಾಯ ಮಾಡು
ಅವರ ಕಣ್ಣೀರನ್ನೆಲ್ಲ ನೀನು ಒರೆಸು ರಾಜ.
ಅವರಸು ಸ್ವಾಮಿ.
ನೀನು ಸಂತೈಸುವ ದೇವರು ಸ್ವಾಮಿ, ನೀನು ಮನಗಾಯಗಳನ್ನು ಕಟ್ಟುವ ದೇವರು ಸ್ವಾಮಿ. ಅವರನ್ನು ಕಟ್ಟಿ ವಾಸಿ ಮಾಡಪ್ಪ, ಅವರನ್ನು ಸಂತೈಸು, ಅವರನ್ನು ಬಲಪಡಿಸು ಕರ್ತನೆ. ನೀನು ಅದ್ಭುತ ಮಾಡಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇನೆ ಪರಲೋಕದ ತಂದೆಯೇ, ಆಮೇನ್.
ಆಮೇನ್, ಆಮೇನ್. ಪ್ರಿಯರೇ, ಇಲ್ಲಿಯವರೆಗೂ ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ತಾವೆಲ್ಲರೂ ವೀಕ್ಷಿಸಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಪ್ರೀತಿಯ ವಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ಪ್ರಕಾರವಾಗಿ ಇವತ್ತು ನಮ್ಮ ಅತಿಥಿಯಾಗಿ ಬಂದಂತಹ ಬೀನಾ ಅಬ್ರಾಮ್ ಅವರಿಗೂ ಸಹ ನಾವು ವಂದನೆಯನ್ನು ಸಲ್ಲಿಸುತ್ತೇವೆ. ಇನ್ನೂ ಒಂದು ಸಂಚಿಕೆಯೊಂದಿಗೆ ನಿಮ್ಮ ಬಳಿಗೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೂ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸುತ್ತಾ ಇರಿ. ಧನ್ಯವಾದಗಳು.